ಕನ್ನಡಿಗರು ಕನ್ನಡಿಗರನ್ನ ಬೆಳೆಸೋದಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಇರೋ ಊರಲ್ಲೇನೆ ಮಿನಿಮಮ್ ಒಂದು 30ರಿಂದ 50 ಸಾವಿರ ಬಂಡವಾಳ ಹಾಕಿದ್ರೆ ನಮ್ಮ ಬಿಸ್ನೆಸ್ ನ ಅವ್ರು ತಿಂಗಳಿಗೆ 3ರಿಂದ 5 ಲಕ್ಷದವರೆಗೂ ದುಡಿಯುವಷ್ಟು ಕೆಪಾಸಿಟಿ ಅವ್ರಿಗಿದೆ.
ಸರ್, ಸುಪೀರಿಯರ್ ನಾವು ಯಾಕೆ ಚೂಸ್ ಮಾಡ್ಬೇಕು, ಈ ಕಂಪನಿನ ಯಾಕೆ ಚೂಸ್ ಮಾಡ್ಬೇಕಂತ ಇರುತ್ತೆ, ಏನಂತ ಹೇಳ್ತಾರೆ ಸರ್?
ಮಿನಿಮಮ್ 15ರಿಂದ 20 ಲೀಡ್ಸ್ ನಾವು ಕಸ್ಟಮರ್ ಡೀಲರ್ಗೆ ಕೊಡ್ತಾ ಇದೀವಿ. ಸೊ ಡೀಲರ್ಗೆ ಸಪೋರ್ಟ್ ಯಾವ ತರ ಅಂತಂದ್ರೆ, ಸೊ ನಮ್ದು ಟಿವಿನಲ್ಲಿದೆ, ಮತ್ತೆ ಯೂಟ್ಯೂಬ್ ಅಲ್ಲಿ ಇದೆ, ಫೇಸ್ಬುಕ್ ಅಲ್ಲಿ ಇದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ, ನ್ಯೂಸ್ ಪೇಪರ್ ಅಲ್ಲಿ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಇದೆ.
ಓಕೆ, ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಪೂರ.
ಸೊ ನಿಮಗೆ 3 ದಿನ ನಮ್ಮ ಆಫೀಸಲ್ಲಿ ಟ್ರೈನಿಂಗ್ ಸಿಗುತ್ತೆ.
ಓಕೆ,
ಯಾರೇ ಡೀಲರ್ಶಿಪ್ ಕರ್ನಾಟಕದ ಯಾವುದೇ ಊರಿಂದ ಬಂದ್ರೆ ಉಳ್ಕೊಳ್ಳೋಕ್ ಜಾಗ ಇದೆ, ಡೀಲರ್ಶಿಪ್ ಎಲ್ಲ ಫ್ರೀ ಇದೆ.
ಎಲ್ಲ ಫ್ರೀ. ಓಕೆ,
ಸೊ ಅವ್ರು ಬಂದ್ರೆ ಸೊ ಅವ್ರಿಗೆ ಏನ್ ಮಾಡ್ತೀವಿ, ಪ್ರಾಡಕ್ಟ್ ಅಂದ್ರೆ ಏನು, ಕಂಪ್ನಿ ಅಂದ್ರೆ ಏನು, ಮ್ಯಾನುಫ್ಯಾಕ್ಚರಿಂಗ್ ಹೇಗೆ ಆಗುತ್ತೆ ಪ್ರತಿಯೊಂದು ಹೇಳ್ಕೊಟ್ಟು ಮಾರ್ಕೆಟ್ ಅಲ್ಲಿ ಕಸ್ಟಮರ್ ಹತ್ರ ಏನೇನ್ ಮಾತಾಡ್ಬೇಕು, ಯಾವ ರೇಟಿಗೆ ಫೈನಲ್ ಆಗ್ತಾ ಇದೆ, ಕಾಂಪಿಟೇಟರ್ ಯಾರಿದ್ದಾರೆ, ಏನ್ ಪ್ರೈಸ್ ಗೆ ಮಾರಿದ್ರೆ ಏನ್ ಪ್ರೈಸ್ ಅವ್ರಿಗೆ ಲಾಭ ಬರುತ್ತೆ, ಕಸ್ಟಮರ್ ಪ್ರಾಬ್ಲಮ್ ಆದ್ರೆ ಈಗ ಇನ್ಸ್ಟಾಲೇಷನ್ ಆದ್ಮೇಲೆ ಪ್ರಾಬ್ಲಮ್ ಬಂದ್ರೆ ಏನ್ ಪ್ರಾಬ್ಲಮ್ ನ ನಾವು ಯಾವ ತರ ಸಾಲ್ವ್ ಮಾಡ್ಬೋದು ಅಂತ ಹೇಳಿ ಅವ್ರಿಗೆ ಫುಲ್ ಟ್ರೈನಿಂಗ್ ಕೊಟ್ಟು ಜೊತೆಗೆ ಸರ್ವಿಸ್ ಸಪೋರ್ಟ್ ಎಲ್ಲ ಅವ್ರಿಗೆ ಇದ್ದೇ ಇರುತ್ತೆ. ಇದೆ, ಗೀಸರ್ಸ್ ಇದೆ, ROs ಇದೆ, ವಾಟರ್ ಪ್ಯೂರಿಫೈರ್ಸ್ ಇದೆ, heat pump ಇದೆ, ಪ್ರೆಷರ್ ಪಂಪ್ ಇದೆ, ಸೋಲಾರ್ ಲೈಟಿಂಗ್ systems ಇಷ್ಟು ಕೂಡ ನಮ್ಮಲ್ಲಿ ಇರೋದ್ರಿಂದ ಕಂಪ್ಲೀಟ್ ಇದೆ.
ಎಲ್ಲನೂ ಮನೆಗೆ ಬೇಕಾಗಿರುವಂತವು.
ಜೊತೆಗೆ ಎಲ್ಲಾ ಪ್ರಾಡಕ್ಟ್ ತಗೊಂಡ್ರೆ ಕಸ್ಟಮರ್ಗೆ ಒಳ್ಳೆ ಪ್ರೈಸ್ ಅಲ್ಲಿ ಸಿಗುತ್ತೆ, ಡೀಲರ್ಗೆ ಒಳ್ಳೆ ಮಾರ್ಜಿನ್ ಸಿಗುತ್ತೆ. ಜೊತೆಗೆ ಇನ್ನೊಂದು ಫೆಸಿಲಿಟಿ ಏನು ಅಂತಂದ್ರೆ EMI ಕೂಡ ಆಪ್ಷನ್ ಮಾಡ್ಕೊಡ್ತೀವಿ.
Okay
ಕಸ್ಟಮರ್ ಯಾವುದೇ ಊರಲ್ಲಿ ಇರ್ಲಿ, ಯಾವುದೇ ಹಳ್ಳಿನಲ್ಲಿ ಇರ್ಲಿ, ಜಸ್ಟ್ ಅವ್ರ ಮೊಬೈಲ್ ನಂಬರ್ ಹೇಳಿದ್ರೆ ಸಾಕು, ಸಿಬಿಲ್ ಸ್ಕೋರ್ ಪ್ರಾಬ್ಲಮ್ ಇಲ್ಲ, ಚೆಕ್ಸ್ ಪ್ರಾಬ್ಲಮ್ ಇಲ್ಲ.
okay,
ಸೊ ಅವ್ರಿಗೆ EMI option ಮಾಡ್ಕೊಡ್ತೀವಿ.
EMI. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್. ಸೂಪರ್.
ಈಗ ಸೆಕೆಂಡ್ ಟೈಮ್ ನಿಮ್ಮ ಹತ್ರ ಬಂದಿದ್ದೀನಿ.
ಹೌದು ಸರ್.
ಸೊ ಫಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಒಳ್ಳೆ ರೆಸ್ಪಾನ್ಸ್ ಬಂತು ಸರ್, ಕರ್ನಾಟಕದಲ್ಲಿ ಡೀಲರ್ಶಿಪ್ ಎಲ್ಲ ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ. ಸೊ ಮತ್ತೊಮ್ಮೆ ನಿಮ್ಮನ್ನ ಹುಡ್ಕೊಂಡು ಬಂದಿದ್ದೀನಿ ಸರ್. ಅಂದ್ರೆ ನಮ್ಮ ವೀಕ್ಷಕರಿಗೆ ಇನ್ನು ಏನಾದ್ರೂ ಹೊಸದಾಗಿ ಬಿಸ್ನೆಸ್ ಮಾಡ್ಬೇಕು, ನಾವು ನಿಮ್ ಜೊತೆ ಕೈ ಜೋಡಿಸ್ಬೇಕು, ನಮ್ ಕನ್ನಡಿಗರ ಕಂಪನಿ ಇದೆ ಅಂತ ಕೂಡ ನಿಮ್ಮನ್ನ ಹುಡ್ಕೊಂಡ್ ಬಂದಿದ್ದೀನಿ ಸರ್. ನಿಮ್ಮ ಇಂಟ್ರೊಡಕ್ಷನ್ ಎಲ್ಲ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ಸರ್ ನನ್ನ ಹೆಸರು ರಾಜಶೇಖರ್ ಗೌಡ ಅಂತ ಹೇಳಿ, ಈ ಸುಪೀರಿಯರ್ ಸೋಲಾರ್ ಫೌಂಡರ್. ಸರ್ ನಮ್ಮ ಕಂಪನಿ ಬಂದು ಸ್ಟಾರ್ಟ್ ಆಗಿ 10 ವರ್ಷ ಆಯ್ತು. ಈಗ ಆಲ್ರೆಡಿ 80,000ಕ್ಕಿಂತ ಜಾಸ್ತಿ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿದೀವಿ. ಸೊ ನಮ್ಮ dealer all over Karnataka already 100ಗಿಂತ ಜಾಸ್ತಿ ಡೀಲರ್ಸ್ ಇದ್ದಾರೆ. ಆದ್ರೆ ಇನ್ನು ಎಲ್ಲಾ ಮೂಲೆಗಳಲ್ಲೂ ಕೂಡ ನಮ್ಮ ಕನ್ನಡಿಗರ ಕಂಪನಿ, ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಕನ್ನಡಿಗರ ಕಂಪನಿ ಆಗಿರೋದ್ರಿಂದ ಕನ್ನಡಿಗರು ಕನ್ನಡಿಗರನ್ನ ಬೆಳೆಸೋದಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಕನ್ನಡಿಗರು ಯಾರೇ ಒಂದು ಬಿಸ್ನೆಸ್ ಮಾಡ್ಬೇಕು ಅಂತಂದ್ರು ವಿತೌಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ತಲೆ ಇರೋರು ಬಿಸ್ನೆಸ್ ಮಾಡಬಹುದು, ತಲೆನ ಬಂಡವಾಳ ಯೂಸ್ ಮಾಡಿ ಮಾಡಬಹುದು.
ಓಕೆ,
ಮಿನಿಮಮ್ ಒಂದು 30ರಿಂದ 50 ಸಾವಿರ ಬಂಡವಾಳ ಹಾಕಿದ್ರೆ ನಮ್ಮ ಬಿಸ್ನೆಸ್ ನ ಅವರು ತಿಂಗಳಿಗೆ 3ರಿಂದ 5 ಲಕ್ಷದವರೆಗೂ ದುಡಿಯುವಷ್ಟು ಕೆಪಾಸಿಟಿ ಅವ್ರಿಗಿದೆ. ನಾವು ಅದೇ ತರನೇ ಸಪೋರ್ಟ್ ಮಾಡ್ತೀವಿ ಕಂಪನಿಯಿಂದ. ನಮ್ಮ ಕಂಪನಿನಲ್ಲಿ 50 ಜನದವರೆಗೂ ಕೆಲಸ ಮಾಡ್ತಾ ಇದ್ರೆ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಜೊತೆಗೆ ನಮ್ಮಲ್ಲಿ ಬೇರೆ ಪ್ರಾಡಕ್ಟ್ ಕೂಡ ಇದೆ. ಸೊ ಬೇರೆ ಪ್ರಾಡಕ್ಟ್ ಅಂದ್ರೆ ನೋಡಿ, ಚಿಮ್ನೀಸ್ ಇದೆ, ಗೀಸರ್ಸ್ ಇದೆ, ROs ಇದೆ, ವಾಟರ್ ಪ್ಯೂರಿಫೈರ್ಸ್ ಇದೆ, heat pump ಇದೆ, ಪ್ರೆಷರ್ ಪಂಪ್ ಇದೆ, ಸೋಲಾರ್ ಲೈಟಿಂಗ್ systems ಇಷ್ಟು ಕೂಡ ನಮ್ಮಲ್ಲಿ ಇರೋದ್ರಿಂದ ಕಂಪ್ಲೀಟ್ ಇದೆ.
ಎಲ್ಲನೂ ಮನೆಗೆ ಬೇಕಾಗಿರುವಂತವು.
ಜೊತೆಗೆ ಇಲ್ಲಿ ಹೇಳೋದೇನು ಅಂತಂದ್ರೆ, ಡೀಲರ್ಸ್ ಅವರು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ ಅವ್ರೇನಾದ್ರೂ ಒಂದು ಸ್ವಂತ ಸ್ವಾವಲಂಬಿ ಬಿಸ್ನೆಸ್ ಮಾಡಿ ಅವ್ರೇನಾದ್ರೂ ಲೈಫ್ ಅಲ್ಲಿ ಚೆನ್ನಾಗಿ ಅಚೀವ್ ಮಾಡ್ಬೇಕು ಅಂತಂದ್ರೆ ನಮ್ದು ಒಳ್ಳೆ ಪ್ಲಾಟ್ಫಾರ್ಮ್. ಕೆಲವರು ಅನ್ಕೋತಾರೆ ಬೇರೆ ಬೇರೆ ಕಂಪನಿ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಸ್ಟೇಟ್ ಅಲ್ಲಿ ಇದಾವೆ. ಸೊ ಆದ್ರೆ ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಕನ್ನಡಿಗರ ಕಂಪನಿ, ಕನ್ನಡಿಗರು ಯಾರೇ ಬೆಳೆಯೋಕಾದ್ರೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಈಗ ಆಲ್ರೆಡಿ ನಮ್ಮಲ್ಲಿರೋ ಡೀಲರ್ಗಳ ಆಲ್ಮೋಸ್ಟ್ ಈಗ ಆಲ್ರೆಡಿ ನೀವು ವಿಡಿಯೋ ಮಾಡಿದ್ರಿ ಒಂದು 3ರಿಂದ 5 ತಿಂಗಳು ಒಳಗಡೆ. ಸೊ ಈಗ ಆಲ್ರೆಡಿ 3ರಿಂದ 5 ಲಕ್ಷ ಸಂಪಾದನೆನ ಆಲ್ರೆಡಿ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದು ಹೆಮ್ಮೆ ಇದೆ.
ಓಕೆ ಓಕೆ ಸರ್, ಈಗ ಡೀಲರ್ಶಿಪ್ ಅನ್ನೋ ವಿಚಾರಗಳಲ್ಲಿ ನೀವೆಲ್ಲರೂ ತಿಳಿಸ್ಕೊಟ್ರೆ ಅವ್ರಿಗೆ ಸರ್, ಡೀಲರ್ಶಿಪ್ ಅಂದ್ರೆ ನೀವು ಯಾವ ತರ ಕೊಡ್ತಾ ಇದ್ದೀರಾ ಅವ್ರಿಗೆ, ಏನೇನಿದೆ, ಯಾವ ತರ ಏನಾದ್ರು ಕ್ವಾಲಿಫಿಕೇಶನ್ ಈ ತರ ಇರ್ಬೇಕಂಬುದಿದೆಯಾ ಅವ್ರಿಗೆ, ಏನಾದ್ರು ಈ ತರನೇ ಅಂತೇಳಿ ಏನಾದ್ರು ಇದೆಯಾ ಸರ್?
ಹೌದು ಸರ್.
ಅದ್ರ ಬಗ್ಗೆ ತಿಳಿಸ್ಕೊಡಿ ಅಲ್ಲ.
ಸರ್ ಡೀಲರ್ಶಿಪ್ ಅಂದ್ರೆ ಏನು ಅಂತಂದ್ರೆ, ಒಂದು ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಡೈರೆಕ್ಟ್ ಆಗಿ ಗ್ರಾಹಕರಿಗೆ ಕೊಡಕ್ ಆಗಲ್ಲ.
ಹೌದು,
ಸೊ ಮಧ್ಯದಲ್ಲಿ ಒಬ್ರು ಡೀಲರ್ ಅಥವಾ ಡಿಸ್ಟ್ರಿಬ್ಯೂಟರ್ ಬೇಕಾಗೇ ಬೇಕಾಗುತ್ತೆ. ಸೊ ಕಂಪನಿ ಅವರಿಗೆ ಎಲ್ಲಾನು ಟ್ರೈನ್ ಮಾಡುತ್ತೆ.
ಖಂಡಿತ ಸರ್.
ಕಂಪನಿ ಅಂದ್ರೆ ಏನು, ಕಂಪನಿ ಪ್ರಾಡಕ್ಟ್ ಬಗ್ಗೆ ಏನು ನಾಲೆಡ್ಜ್ ಕೊಡುತ್ತೆ. ಅದನ್ನ ಅವರು ಗ್ರಾಹಕರಿಗೆ ತಿಳಿಸಿ ಅವರು ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ಕಂಪನಿನೂ ಬೆಳೆಯುತ್ತೆ. ಡೀಲರ್ಸ್ ಅಂದ್ರೆ ಏನ್ ಮಧ್ಯವರ್ತಿಗಳು ಏನಿರ್ತಾರೆ ಅದನ್ನ ಬೆಳೀತಾರೆ. ಅದನ್ನ ನಾವು ಡೀಲರ್ಶಿಪ್ ಅಂತ ಹೇಳ್ತೀವಿ. ಅದು ಕೆಲವರು ಇನ್ವೆಸ್ಟ್ ಮಾಡೋರಿದ್ರೆ, ಕೆಲವರು ಇನ್ವೆಸ್ಟ್ ಮಾಡದೇ ಇರೋರು, ಕೆಲವರು ಫ್ರೀಲಾನ್ಸರ್ ಇದ್ರೆ ಅವ್ರಿಗೆ ಯಾವ ತರ ಫೆಸಿಲಿಟಿ ಬೇಕು. ಇಲ್ಲಿ ಮೇನ್ ಏನಂತಂದ್ರೆ ಅವ್ರು ಯಾವ್ದೋ ಊರಿಗೆ ಬರ್ಬೇಕಾಗಿಲ್ಲ. ಸೊ ಅವ್ರು ಇರೋ ಊರಲ್ಲೇನೆ ಅವರು ಬಿಸ್ನೆಸ್ ಮಾಡಿ ತಿಂಗಳಿಗೆ 3ರಿಂದ 5 ಲಕ್ಷ ದುಡಿಯೋ ಕೆಪಾಸಿಟಿ ನಮ್ಮಲ್ಲಿ ಪ್ರಾಡಕ್ಟ್ ಅಲ್ಲಿ ಇದೆ.
ಅವ್ರು ಹಳ್ಳಿಯಲ್ಲಿರ್ಲಿ, ಸಿಟಿಯಲ್ಲಿ ಇರ್ಲಿ, ಜಿಲ್ಲೆಯಲ್ಲಿ ಇರ್ಲಿ, ತಾಲೂಕಲ್ಲಿ ಇರ್ಲಿ, ಎಲ್ಲೇ ಇರ್ಲಿ ಸರ್ ಅವರು.
100% ಎಲ್ಲರೂ ಇರ್ಲಿ ಸರ್.
ಓಕೆ ಸರ್, ಈಗ ಡೀಲರ್ಶಿಪ್ ಸಪೋರ್ಟ್ ಹೇಗೆ ಮಾಡ್ತಾರೆ ಸರ್ ಅವ್ರಿಗೆ? ಮಾರ್ಕೆಟಿಂಗ್ ಆಗಿರ್ಬೋದು, ತರಬೇತಿ ಆಗಿರ್ಬೋದು, ಇನ್ನಿತರ ಏನೇನ್ ಸಪೋರ್ಟ್ ಇದೆ ಸರ್ ಎಲ್ಲ?
ಸರ್, ಈಗ ನೀವು ಬಿಸ್ನೆಸ್ ಮಾಡ್ಬೇಕಂತ ಏನಾದ್ರೂ ತಲೆಯಲ್ಲಿದ್ರೆ ಜಸ್ಟ್ ಒಂದು ಫೋನ್ ಕಾಲ್ ಮಾಡಿ. ನಮ್ಮ ಆಫೀಸ್ ಅಡ್ರೆಸ್ ಫುಲ್ ಡೀಟೇಲ್ಸ್ ಬರುತ್ತೆ ನಿಮ್ಗೆ. ಸೊ ಅಲ್ಲಿ ನಮ್ಮ ಟೆಲಿಕಾಲರ್ ನಿಮ್ಗೆ ಫುಲ್ ಸಪೋರ್ಟ್ ಮಾಡ್ತಾರೆ. 3 ಜನ ಟ್ರೈನರ್ ಇದ್ದಾರೆ. ಸೊ ನಿಮಗೆ 3 ದಿನ ನಮ್ಮ ಆಫೀಸಲ್ಲಿ ಟ್ರೈನಿಂಗ್ ಸಿಗುತ್ತೆ.
ಓಕೆ ಓಕೆ,
ಯಾರೇ ಡೀಲರ್ಶಿಪ್ ಕರ್ನಾಟಕದ ಯಾವುದೇ ಊರಿಂದ ಬಂದ್ರೆ ಉಳ್ಕೊಳ್ಳೋಕ್ ಜಾಗ ಇದೆ, ಡೀಲರ್ಶಿಪ್ ಎಲ್ಲ ಫ್ರೀ ಇದೆ.
ಎಲ್ಲ ಫ್ರೀ. ಓಕೆ
ಸೊ ಅವ್ರು ಬಂದ್ರೆ ಸೊ ಅವ್ರಿಗೆ ಏನ್ ಮಾಡ್ತೀವಿ, ಪ್ರಾಡಕ್ಟ್ ಅಂದ್ರೆ ಏನು, ಕಂಪ್ನಿ ಅಂದ್ರೆ ಏನು, ಮ್ಯಾನುಫ್ಯಾಕ್ಚರಿಂಗ್ ಹೇಗೆ ಆಗುತ್ತೆ ಪ್ರತಿಯೊಂದು ಹೇಳ್ಕೊಟ್ಟು ಮಾರ್ಕೆಟ್ ಅಲ್ಲಿ ಕಸ್ಟಮರ್ ಹತ್ರ ಏನೇನ್ ಮಾತಾಡ್ಬೇಕು, ಯಾವ ರೇಟಿಗೆ ಫೈನಲ್ ಆಗ್ತಾ ಇದೆ, ಕಾಂಪಿಟೇಟರ್ ಯಾರಿದ್ದಾರೆ, ಏನ್ ಪ್ರೈಸ್ಗೆ ಮಾರಿದ್ರೆ ಏನ್ ಪ್ರೈಸ್ ಅವ್ರಿಗೆ ಲಾಭ ಬರುತ್ತೆ, ಕಸ್ಟಮರ್ ಪ್ರಾಬ್ಲಮ್ ಆದ್ರೆ ಈಗ ಇನ್ಸ್ಟಾಲೇಷನ್ ಆದ್ಮೇಲೆ ಪ್ರಾಬ್ಲಮ್ ಬಂದ್ರೆ ಏನ್ ಪ್ರಾಬ್ಲಮ್ ನ ನಾವು ಯಾವ ತರ ಸಾಲ್ವ್ ಮಾಡ್ಬೋದು ಅಂತ ಹೇಳಿ ಅವ್ರಿಗೆ ಫುಲ್ ಟ್ರೈನಿಂಗ್ ಕೊಟ್ಟು ಜೊತೆಗೆ ಸರ್ವಿಸ್ ಸಪೋರ್ಟ್ ಎಲ್ಲ ಅವ್ರಿಗೆ ಇದ್ದೇ ಇರುತ್ತೆ. ಸೊ ಇಷ್ಟು ಟ್ರೈನಿಂಗ್ ಒಬ್ಬ ಬಿಸ್ನೆಸ್ ಒಬ್ಬ ಡೀಲರ್ ನ ಯಾವ ತರ ತಯಾರಿ ಮಾಡಬೇಕು ಅದನ್ನ ತಯಾರಿ ಮಾಡುವಷ್ಟು ಜವಾಬ್ದಾರಿ ನಮ್ದಿರುತ್ತೆ ಟ್ರೈನಿಂಗ್ ಅಲ್ಲಿ.
ಸರ್, ಈಗ ಕೆಲವೊಬ್ರಿಗೆ ಎಜುಕೇಶನ್ ಮಾಡಿಲ್ಲ, ಅವ್ರಿಗೆ ಏನ್ ಬಿಸ್ನೆಸ್ ಅಂದ್ರೆ ಗೊತ್ತಿರಲ್ಲ, ಬಟ್ ನಾನು ಬೆಳಿಬೇಕೆಂಬುದು ಆಸಕ್ತಿ ಇರುತ್ತೆ, ಅಂತ ಏನಾದ್ರು ಮಾಡ್ಬೋದಾ?
ಸರ್, ಎಜುಕೇಶನ್ ಅವಶ್ಯಕತೆ ಇಲ್ಲ, ಏಜ್ ಲಿಮಿಟ್ ಅವಶ್ಯಕತೆ ಇಲ್ಲ ಸರ್. ಅವ್ರನ್ನ ಎಕ್ಸ್ಪರ್ಟ್ ಮಾಡೋ ಜವಾಬ್ದಾರಿ ನಮ್ದು.
ಓಕೆ ಸರ್, ಈಗ ಈಗಾಗಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತಾರೆ, ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಇರ್ತಾರೆ, ಎಲೆಕ್ಟ್ರಿಷಿಯನ್ ಫೀಲ್ಡ್ ಅಲ್ಲಿ ಇರ್ತಾರೆ, ಬಿಸ್ನೆಸ್ ಇದ್ದರು ಆಲ್ಟರ್ನೇಟ್ ಆಗಿ ನಿಮ್ಮ ಒಂದು ಸುಪೀರಿಯರ್ ಕಂಪನಿದು ಪ್ರಾಡಕ್ಟ್ ತಗೊಂಡು ಸೇಲ್ ಮಾಡ್ಬೋದಾ ಸರ್ ಅವರು?
ಸರ್, ಏನಂತಂದ್ರೆ ನಾನು ಈ ವಿಡಿಯೋದಲ್ಲಿ ಹೇಳೋದೇನು ಅಂತಂದ್ರೆ, ಸೊ ನಮ್ಮ ಬಿಸ್ನೆಸ್ ಅಂದ್ರೆ ಮನುಷ್ಯನಿಗೆ ಒಂದು ಗುರಿ ಏನಂದ್ರೆ ಜೀವನದಲ್ಲಿ ಬಿಸ್ನೆಸ್ ಒಂದು ಮನೆ ಕಟ್ಟದೆ ಅವನಿಗೆ ಒಂದು ಮೇನ್ ಗುರಿ ಇರುತ್ತೆ. ಸೊ ಗುರಿ ಈ ಮನೆ ಕಟ್ಟಬೇಕಂದ್ರೆ ಬರೀ ಮನೆ ಕಟ್ಟದೆ ಆಗಲ್ಲ, ಇಷ್ಟೆಲ್ಲ ಪ್ರಾಡಕ್ಟ್ ಇದ್ರೆ ಒಂದು ಮನೆ ಅನ್ಸ್ಕೊಳ್ಳುತ್ತೆ.
ಹೌದು ಹೌದು.
ಇದೆಲ್ಲ ಬೇಸಿಕ್ ಪ್ರಾಡಕ್ಟ್ ಆಗಿರುತ್ತೆ. ಅದ್ರಲ್ಲಿ ಏನಾಗುತ್ತೆ, ಮೇಜರ್ ಸೋಲಾರ್.
ಓಕೆ, ಹಾ, ಹೌದು
ಬಿಸಿ ನೀರಿಲ್ದಲೆ ಯಾವ ಮಕ್ಕಳಾಗ್ಲಿ ಯಾರೇ ಆಗ್ಲಿ ಇವತ್ತಿನ ಹೊರಗಡೆ ಸ್ನಾನ ಮಾಡಿದ್ರೆ ಹೊರಗಡೆ ಹೋಗೋದೇ ಇಲ್ಲ. ಸೊ ಪ್ರತಿಯೊಂದು ಮನೆಗೂ ಸೋಲಾರ್ ಬೇಕೇ ಬೇಕು.
ಹೌದು.
ಅದೇ ತರನೇ ಎಲೆಕ್ಟ್ರಿಕಲ್ chimney ಬೇಕು, ಗೀಸರ್ಸ್ ಬೇಕು, ವಾಟರ್ ಪ್ಯೂರಿಫೈರ್ಸ್ ಬೇಕು, ಸಾಫ್ಟ್ನರ್ ಬೇಕು, heat pump, pressure pump ಎಲ್ಲ ಇದೆ. ಸೊ ಇದೆಲ್ಲ ಇರೋದ್ರಿಂದ ಕಸ್ಟಮರ್ಗೆ ನಮ್ಮ ಡೀಲರ್ ಯಾರೇ ಹೋದ್ರು ಕೂಡ ಅವ್ರು ಒಂದು ಪ್ರಾಡಕ್ಟ್ ಅಂತ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲಿರೋ ಯಾವುದೇ ಪ್ರಾಡಕ್ಟ್ ಕೂಡ ಅವ್ರು ತಗೋಬಹುದು. ಜೊತೆಗೆ ಎಲ್ಲಾ ಪ್ರಾಡಕ್ಟ್ ತಗೊಂಡ್ರೆ ಕಸ್ಟಮರ್ಗೂ ಒಳ್ಳೆ ಪ್ರೈಸ್ ಅಲ್ಲಿ ಸಿಗುತ್ತೆ, ಡೀಲರ್ಗೂ ಒಳ್ಳೆ ಮಾರ್ಜಿನ್ ಸಿಗುತ್ತೆ. ಜೊತೆಗೆ ಇನ್ನೊಂದು ಫೆಸಿಲಿಟಿ ಏನು ಅಂತಂದ್ರೆ EMI ಕೂಡ ಆಪ್ಷನ್ ಮಾಡ್ಕೊಡ್ತೀವಿ.
ಓಕೆ, ಹಾ,
ಕಸ್ಟಮರ್ ಯಾವುದೇ ಊರಲ್ಲಿರ್ಲಿ, ಯಾವುದೇ ಹಳ್ಳಿನಲ್ಲಿರ್ಲಿ, ಜಸ್ಟ್ ಅವ್ರ ಮೊಬೈಲ್ ನಂಬರ್ ಹೇಳಿದ್ರೆ ಸಾಕು.
ಓಕೆ,
ಸಿಬಿಲ್ ಸ್ಕೋರ್ ಪ್ರಾಬ್ಲಮ್ ಇಲ್ಲ, ಚೆಕ್ಸ್ ಪ್ರಾಬ್ಲಮ್ ಇಲ್ಲ. ಸೊ ಅವ್ರಿಗೆ EMI option ಮಾಡ್ಕೊಡ್ತೀವಿ.
EMI.
ಡೀಲರ್ ಯಾವುದೇ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಕಸ್ಟಮರ್ ದುಡ್ಡಲ್ಲೇ ಅವ್ರು ಬಿಸ್ನೆಸ್ ಮಾಡ್ಬೋದು.
Okay,
ಹೌದು ಸರ್.
ಆರಾಮಾಗಿ ಅಲ್ವಾ? ಓಕೆ, ತುಂಬಾ
ಒಬ್ಬ ಮನುಷ್ಯನಿಗೆ ಗುರಿ ಏನ್ ಸರ್? ಮನೆ ಕಟ್ಟದೇ ಗುರಿ. ಮನೆ ಕಟ್ಟಬೇಕು ಅಂತಂದ್ರೆ ಇಷ್ಟೆಲ್ಲ ಪ್ರಾಡಕ್ಟ್ ಬೇಕೇ ಬೇಕು. ಬೇರೆ ನಮ್ ಕಾಂಪಿಟೇಟರ್ ಅಂದ್ರೆ ಬೇರೆ ಕಾಂಪಿಟೇಟರ್ ಕಂಪನಿಗಳಲ್ಲಿ ಬರೀ Solar water heater ಅಂದ್ರೆ ಬರೀ Solar water heater ಮಾತ್ರನೇ ಇರುತ್ತೆ.
ಖಂಡಿತ.
ಆದ್ರೆ ನಮ್ಮ ಹತ್ರ ಆತರ ಇಲ್ಲ. ಒಬ್ಬ ಡೀಲರ್ ಮೇಲ್ ಬರ್ಬೇಕಂದ್ರೆ ಅವನಿಗೆ ಸಪೋರ್ಟಿಂಗ್ ಪ್ರಾಡಕ್ಟ್ ಕೂಡ ಇರಬೇಕಾಗುತ್ತೆ. ನಮ್ಮಲ್ಲಿ Solar water heater ಜೊತೆಗೆ electrical chimney, geyser, water purifier, heat pump, pressure pump, solar lighting system ಇಷ್ಟು ಇರೋದ್ರಿಂದ ಒಂದು ಕಸ್ಟಮರ್ ಮನೆಗೆ ಹೋದಾಗ ಅವ್ರ ಇನ್ ಕೇಸ್ ಸೋಲಾರ್ ತಗೊಳ್ಳಿಲ್ಲ, ಬೇರೆ chimney ತಗೊಳ್ತಾರೆ, chimney ತಗೊಳ್ಳಿಲ್ಲ RO ತಗೋತಾರೆ, RO ತಗೊಳ್ಳಿಲ್ಲ geyser ತಗೋತಾರೆ, ಯಾವ್ದಾದ್ರು ಒಂದು ಪ್ರಾಡಕ್ಟ್ ತಗೊಂಡೇ ತಗೋತಾರೆ.
ಹೌದು, geyser ತಗೊಂತಾರೆ.
ಆದ್ರೆ 10 ಜನ ಕಸ್ಟಮರ್ ನ ಅಪ್ರೋಚ್ ಮಾಡಿದ್ರೆ ಡೀಲರ್ ಒಂದೊಂದು ಕಸ್ಟಮರ್ ಎರಡೆರಡು ಪ್ರಾಡಕ್ಟ್ ತಗೊಂಡ್ರೆ 10ಕ್ಕೆ 10 ಕಸ್ಟಮರ್ 10 ಪ್ರಾಡಕ್ಟ್ ಕೂಡ ನಮ್ದು ಸೇಲ್ ಆಗುತ್ತೆ. ಕಸ್ಟಮರ್ ಡೀಲರ್ ವಿತ್ ಇನ್ ಅವ್ರು ಏನಿದೆ ಅವ್ರ ಟಾರ್ಗೆಟ್ ನ ವಿತ್ ಇನ್ ಅವರು ಸೇಮ್ ಮಿನಿಮಮ್ ಟೈಮ್ ಅಲ್ಲಿ ಅವ್ರು ರೀಚ್ ಮಾಡಬಹುದು. ಪ್ರತಿಯೊಂದು ಪ್ರಾಡಕ್ಟ್ ಕಸ್ಟಮರ್ಗೆ ರೀಚ್ ಮಾಡಿಸಬಹುದು.
ಇದು ಕನ್ನಡಿಗರ ಕಂಪನಿ, ಇದು ನಾವೇ ಸುಪೀರಿಯರ್ ಬ್ರಾಂಡೇ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ. ಬೇರೆ ಅದರ್ ಕಾಂಪಿಟೇಟಿವ್ ಕಂಪನಿಗಳು ಚೈನಾ ಇಂದ ಇಂಪೋರ್ಟ್ ಮಾಡ್ತಾರೆ, ಸುಪೀರಿಯರ್ ಒಂದೇನೆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಸರ್, ಡೀಲರ್ಶಿಪ್ ಕೊಡೋದು ಒಂದೇ ಪಾಯಿಂಟ್ ಅಲ್ಲ, ಡೀಲರ್ಸ್ ನ ಬೆಳೆಸೋದೇ ನಮ್ಮ ಉದ್ದೇಶ. ನಮ್ ಜೊತೆ ಯಾವ ಡೀಲರ್ ಟ್ರೈನಿಂಗ್ ತಗೊಂಡು 3 ಮಂತ್ಸ್ ಇಂದ 5 ಮಂತ್ಸ್ ಒಳಗಡೆ ಯಾರು ನಮ್ ಕಂಟಿನ್ಯೂ ಮಾಡ್ತಾರೆ, minimum 3ರಿಂದ 5 ಲಕ್ಷ ಅವ್ರಿಗೆ ಬಿಸ್ನೆಸ್ ಕೊಡಿಸುವಂತ ಜವಾಬ್ದಾರಿ ನಮ್ದು.
Okay
ಸೊ ಡೀಲರ್ಗೆ ಸಪೋರ್ಟ್ ಯಾವ ತರ ಅಂತಂದ್ರೆ, ಸೊ ನಮ್ದು ಟಿವಿನಲ್ಲಿದೆ, ಮತ್ತೆ ಯೂಟ್ಯೂಬ್ ಅಲ್ಲಿ ಇದೆ, ಫೇಸ್ಬುಕ್ ಅಲ್ಲಿ ಇದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ, ನ್ಯೂಸ್ ಪೇಪರ್ ಅಲ್ಲಿ ಇದೆ, ಈ social ಮೀಡಿಯಾದಲ್ಲಿ ಇದೆ.
okay social media marketing ಕೂಡ.
ಜೊತೆಗೆ ಆಲ್ ಓವರ್ ಕರ್ನಾಟಕ ನಮ್ದು ಆಲ್ರೆಡಿ ಬ್ರಾಂಡ್ ಅಪ್ರೋಚ್ ಆಗಿದೆ. ಸೊ ಎಲ್ಲಾ ಕಸ್ಟಮರ್ ಸೋಲಾರ್ ಪ್ರಾಡಕ್ಟ್ ಬೇಕು ಅಂತ ನಮ್ಗೆ ರಿಕ್ವೈರ್ ಮಾಡ್ತಾ ಇದ್ದಾರೆ.
ಓಕೆ,
ಮಿನಿಮಮ್ 15ರಿಂದ 20 ಲೀಡ್ಸ್ ನಾವು ಕಸ್ಟಮರ್ ಡೀಲರ್ಗೆ ಕೊಡ್ತಾ ಇದೀವಿ. ಜೊತೆಗೆ ಇದು ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಬೆಸ್ಟ್ ರೇಟ್ ಅಲ್ಲಿ ಮಾಡ್ಕೊಡ್ತಾ ಇದೀವಿ. ಇದನ್ನ ಕನ್ನಡಿಗರ ಕಂಪನಿ, ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸೋದು.
ಹೌದು.
ಈ ಅಪಾರ್ಚುನಿಟಿನ ನೀವು ಬಳಸ್ಕೊಳ್ಳಿ. ನಿಮ್ ಫ್ರೆಂಡ್ಸ್ ರಿಲೇಟಿವ್ಗೆ ಇವಾಗಲೇ ಇದನ್ನ ಶೇರ್ ಮಾಡಿ. ಜೊತೆಗೆ ನಿಮಗೂ ಏನಾದ್ರೂ ನಿಮ್ಮ ಮನೆಗೆ ಪ್ರಾಡಕ್ಟ್ ಬೇಕು ಅಂತಂದ್ರೆ, ಈ ಎಲ್ಲಾ ಪ್ರಾಡಕ್ಟ್ ಯಾವ ಪ್ರಾಡಕ್ಟ್ ಬೇಕು ಅಂದ್ರೂ ಕೂಡ ಯಾವ ಬೆಸ್ಟ್ ಪ್ರೈಸ್ ಅಲ್ಲಿ ನಿಮಗೆ ನಿಮ್ ಊರಿಗೆ ಕಳಿಸ್ಕೊಡ್ತೀವಿ.
ಓಕೆ ಓಕೆ ಒಂದ್ ಪೀಸ್ ಅಂದ್ರೆ ಕಳ್ಸ್ಕೊಡ್ತೀರಾ?
ಒಂದ್ ಪೀಸ್ ಆದ್ರೂ ನಿಮ್ ಮನೆಗೆ ನಿಮ್ ಊರಿಗೆನೆ ನಾವು ಕಳಿಸ್ಕೊಡ್ತೀವಿ. ಸೊ ಆದ್ರಿಂದ ಈ ವಿಡಿಯೋನ ಕೆಳಗಡೆ ಇರೋ ನಂಬರ್, ಎನಿ ಇನ್ಫಾರ್ಮೇಶನ್ ಬೇಕಾದ್ರೂ ಕೂಡ, ಏನೇ ಡೌಟ್ ಇದ್ರು ಕೂಡ ಈ ಕೆಳಗಡೆ ಇರೋ ನಂಬರ್ಗೆ ಫೋನ್ ಮಾಡಿ, ನಿಮ್ಗೆಲ್ಲ ಮಾಹಿತಿ ನಾವು ಕೊಡ್ತೀವಿ.
ಓಕೆ
ನಮ್ ಡೀಲರು ಅಥವಾ ನಮ್ಮ ಎಕ್ಸಿಕ್ಯೂಟಿವ್ಸ್ ನಿಮ್ಮ ಹತ್ರನೇ ಬಂದು ಅಪ್ರೋಚ್ ಮಾಡ್ತಾರೆ.
ಸರ್, ಈಗ ಇಷ್ಟೆಲ್ಲ ತಿಳಿಸ್ಕೊಟ್ಬಿಟ್ರಿ. ಈ ಹಂಗ ನಾವು ನಿಮ್ಮ ಆಫೀಸಲ್ಲಿ ಕಂಪನಿಯಲ್ಲೇ ಇದೀವಿ. ಬ್ರೀಫ್ ಆಗಿ ಯಾವ್ಯಾವ ಟೈಪ್ ಇದಾವೆ ನಿಮ್ಮ ಹತ್ರ ಪ್ರಾಡಕ್ಟ್ ಎಲ್ಲ ತಿಳಿಸ್ಕೊಟ್ಬಿಡಿ sir.
Okay sir. Sir, ಈಗ ನಮ್ದು main product solar water heater.
Okay
ಇದನ್ನ FEC model ಅಂತ ಹೇಳ್ತೀವಿ. ಇದು ಕಾಪರ್ ಪ್ಯಾನಲ್.
okay
ಇದ್ರಲ್ಲಿ 100 ಲೀಟರ್ ಇಂದ ಸ್ಟಾರ್ಟ್ ಆಗಿ 500 ಲೀಟರ್ ವರೆಗೂ ಡೊಮೆಸ್ಟಿಕಲ್ ಬರುತ್ತೆ.
okay
ಅದ್ರ ಮೇಲೆ 1000, 2000, 5000 ನಾನ್ ಡೊಮೆಸ್ಟಿಕ್ ಕೂಡ ನಮ್ಗೆ ಬರುತ್ತೆ.
okay
ಇದರಲ್ಲಿ ನಾರ್ಮಲ್ ಮತ್ತೆ ಪ್ರೆಷರೈಸ್ ಕೂಡ ನಾವು ಮಾಡ್ಕೊಡ್ತೀವಿ.
okay
Customer pressure pump, pressure boost pump ಎಲ್ಲ ಯೂಸ್ ಮಾಡಿದ್ರೆ ಈ ಸಿಸ್ಟಮ್ ನಾವು ಇನ್ಸ್ಟಾಲೇಷನ್ ಮಾಡ್ತೀವಿ.
okay okay oh tubular sir ಇದೆ.
ಅದೇ ತರನೇ ಟ್ಯೂಬ್ಲರ್, ಇದು ಹಾಟ್ ಸೆಲ್ಲಿಂಗ್ ಪ್ರಾಡಕ್ಟ್ ಇದು. ಹೌದು. ಸೊ ತುಂಬಾ ಚೆನ್ನಾಗಿದೆ.
ಓಕೆ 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 ಹಾ ಓಕೆ
ಇದು ಕಡಿಮೆ ಕ್ಲೈಮೇಟ್ ಇದ್ರೆ ಹೀಟ್ ಆಗುತ್ತೆ. 1 ಲೀಟರ್ ಹತ್ರ 48 ಗಂಟೆ ಹೀಟ್ ಲಾಸ್ ಆಗಲ್ಲ. ನೀವು ಶೀಟ್ ಮನೆ ಇರ್ಲಿ, ಹೆಂಚಿನ ಮನೆ ಇರ್ಲಿ, ಹೈಟ್ ಕಡಿಮೆ ಇದ್ರು ಕೂಡ ನಾವು ಇದನ್ನ ಇನ್ಸ್ಟಾಲೇಷನ್ ಮಾಡಬಹುದು.
ಅಲ್ವಾ?
ಮತ್ತೆ ಸೀರೀಸ್ ಕನೆಕ್ಷನ್ ಅಂತ ನಮ್ಮಲ್ಲಿ ಮಾಡಲ್ ಇದೆ ಇದು.
ಓಕೆ,
ಸೊ ಇದರಿಂದ ಇದು ಫಾಸ್ಟ್ ಮೂವಿಂಗ್ ಇದೆ. ಮತ್ತೆ ಮ್ಯಾನಿಫೋಲ್ಡ್ ಸಿಸ್ಟಮ್ ಕೂಡ ನಾವು ಇದ್ರಲ್ಲಿ ಮಾಡ್ಕೊಡ್ತೀವಿ.
ಖಂಡಿತ ಸರ್. ಓಕೆ, ನೆಕ್ಸ್ಟ್ ಯಾವ ತರ sir?
Sir, next electrical geysers.
Okay, storage geyser.
ಹೌದು. ಸೊ ನೋಡಿ, ಈಗ ಕೆಲವು ಮನೆಗಳಲ್ಲಿ ಇವಾಗೆಲ್ಲ ಸಿಂಗಲ್ ಫ್ಲೋರ್ ಯಾರು ಮನೆ ಕಟ್ತಾ ಇಲ್ಲ, ಎಲ್ಲ ಮೂರ್ ಫ್ಲೋರ್ ಮನೆ ಕಟ್ತಾ ಇದ್ರೆ ಒಂದ್ ಫ್ಲೋರ್ ಅವ್ರ ಇರ್ತಾರೆ, ಮಿಕ್ಕಿದೆಲ್ಲ ಬಾಡಿಗೆ ಕೊಡ್ತಾರೆ.
ಹೌದು.
ಬಾಡಿಗೆ ಮನೆಗೆ ಗೀಸರ್ಸ್ 1 ಲೀಟರ್ ಇಂದ ಹಿಡಿದು 25 ಲೀಟರ್ ವರೆಗೂ ನಮ್ಮಲ್ಲಿ ಇದೆ.
ಓಕೆ, ಎಲ್ಲ 5 ಸ್ಟಾರ್ ರೇಟಿಂಗ್.
ABS bottle ಇದೆ, ಮೆಟಲ್ ಇದೆ, ಮತ್ತೆ ಹಾರಿಜಾಂಟಲ್, ವರ್ಟಿಕಲ್ ಎಲ್ಲ 5 ಸ್ಟಾರ್ ರೇಟಿಂಗ್, ISI, 5 ವರ್ಷ ವಾರಂಟಿ ಇದೆ. ಸೊ ಕಾಪರ್ ಕಾಯಿಲ್ಸ್ ನಮ್ಮಲ್ಲಿ ಬರುತ್ತೆ.
ಓಕೆ
ಸೊ ಮತ್ತೆ ವಾಟರ್ ಪ್ಯೂರಿಫೈರ್ಸ್ ಇದೆ ನಮ್ಮಲ್ಲಿ.
ಓಕೆ, 13 ಮಾಡೋದು.
water purifier 13 ಮಾಡಲ್ ಇದೆ. ಹೌದು, 7000 ಇಂದ ಸ್ಟಾರ್ಟ್ ಆದ್ರೆ 15,000 ವರೆಗೂ ಮಾಡಲ್ ಇದೆ. ಕಾಪರ್ ಎಲಿಮೆಂಟ್ ಕೂಡ ಇದೆ, SS tank ಕೂಡ ಇದೆ ನಮ್ಮಲ್ಲಿ.
ಓಕೆ, ಎಲ್ಲ ಟೈಪ್ಸ್ ಇದೆ ಸರ್ ಇಲ್ಲಿ.
ಹೌದು, ಅದೇ ರೀತಿ ಚಿಮ್ನಿಸ್.
ಓಕೆ ಓಕೆ
ಸರ್ ನೋಡಿ, ಇದು ಸುಪೀರಿಯರ್ ಬ್ರ್ಯಾಂಡ್ ಇದೇನೆ ಇದು.
ಓಕೆ, ಕನ್ನಡಿಗರಿದೆ, ನೀವೇ ತಯಾರಿಸಿದ್ದು.
ಸೊ ನೋಡಿ, ಹೌದು ನೋಡಿ, auto clean, hand sensor, touch, copper motor.
Okay
So ನಮ್ದೇ ಮ್ಯಾನುಫ್ಯಾಕ್ಚರಿಂಗ್, ಸುಪೀರಿಯರೇ ಮ್ಯಾನುಫ್ಯಾಕ್ಚರಿಂಗ್. ಎಲ್ಲಾ ಕಂಪನಿದು ಚೈನಾದಿಂದ ಇಂಪೋರ್ಟ್ ಮಾಡ್ತಾರೆ, ಸುಪೀರಿಯರ್ ಮಾತ್ರ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೋದು. ನೀವು ಕಂಪನಿ ಕೂಡ ನೋಡ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಕೂಡ ನೋಡ್ಬೋದಾಗುತ್ತೆ. ಇದ್ರಲ್ಲಿ 16 ಮಾಡಲ್ ಇದೆ.
okay, oh A to Z ಇದೆ.
ಇದ್ರಲ್ಲಿ ಎಲ್ಲಾ ತರದ ರೇಂಜಸ್ ಇದೆ, ಏನ್ ಫೀಚರ್ಸ್ ಇದೆ ಎಲ್ಲಾನು ಇದೆ.
ಓಕೆ ಓಕೆ, ಹೌದು.
ಜೊತೆಗೆ ಗ್ಯಾಸ್ ಸ್ಟವ್, ಕುಕ್ ಟಾಪ್, ಹಾಬ್ಸ್, ಇದು ಎಲ್ಲಾ ರೇಂಜಸ್ ಅಲ್ಲೂ ಕೂಡ ನಮ್ಮಲ್ಲಿ ಆಪ್ಷನ್ಸ್ ಇದೆ.
ಓಕೆ, A to Z ಇದೆ ಸರ್ ಎಲ್ಲ ಅಲ್ವಾ?
ಹೌದು, ಇದು ನೋಡಿ, ಇದು water softener.
ಓಕೆ Okay, water softener.
Water softener. ಈಗ ಯಾರು ಸಿಂಗಲ್ ಫ್ಲೋರ್ ಮನೆ ಕಟ್ತಾ ಇಲ್ಲ, 4 ಫ್ಲೋರ್ 5 ಫ್ಲೋರ್ ಮನೆ ಕಟ್ತಾ ಇದ್ರೆ ಕಾವೇರಿ ನೀರಿದ್ರು ಆ ವಾಟರ್ ಅವ್ರಿಗೆ ಸಾಕಾಗಲ್ಲ. ಅವಾಗ ಬೋರ್ ನೀರು ಅವ್ರು ಯೂಸ್ ಮಾಡ್ಲೇಬೇಕಾಗುತ್ತೆ. ಬೋರ್ ನೀರಲ್ಲಿ ಇವಾಗ ಹಾರ್ಡ್ ವಾಟರ್ ಜಾಸ್ತಿ ಇದೆ. ಅವರು ಎಲ್ಲ ದೊಡ್ಡ ದೊಡ್ಡ ಕಾಸ್ಟ್ಲಿ ಐಟಮ್ಸ್ ಅಂತ ಕಾಸ್ಟ್ಲಿ ಫಿಟ್ಟಿಂಗ್ಸ್ ಗಳನ್ನ ಹಾಕ್ತಾರೆ, ಅವೆಲ್ಲ ಹಾಳಾಗಿ ಹೋಗ್ತಾ ಇದಾವೆ. ಸೊ ಅದಕ್ಕೆ ಸಾಫ್ಟ್ನರ್ ಕಂಪಲ್ಸರಿ ಬೇಕು. ಸೊ ಆದ್ರಿಂದ ಸಾಫ್ಟ್ನರ್ ನಾವು ಬೆಸ್ಟ್ ರೇಟಿಗೆ ನಾವು ನಿಮ್ಮ ಊರಲ್ಲಿ ಯಾವುದೇ ಊರಿರಲಿ ನಾವು ಮಾಡ್ಕೊಡ್ತೀವಿ ಅದನ್ನ.
ಹೌದು, ಖಂಡಿತ ಸರ್. ಓಕೆ ಸರ್, ಕೊನೆಯದಾಗಿ ಏನಾಗಿ ಡೀಲರ್ಶಿಪ್ ತಗೊಂಡು ಬಿಸ್ನೆಸ್ ಮಾಡೋದ್ರಿಗೆ ಏನಂತ ಹೇಳ್ತಾರೆ ಸರ್?
ಫ್ಯಾಕ್ಟ್ರಿ ಇದೆ ಸರ್. ನಮ್ದು 2.5 ಎಕರೆ ಜಾಗದಲ್ಲಿ ಫ್ಯಾಕ್ಟ್ರಿ ಮಾಡಿದ್ದೀವಿ.
ಸರ್, ಕನ್ನಡಿಗರಿಗೆ ಆಪರ್ಚುನಿಟಿ ಸಿಗೋದು ಕಡಿಮೆ.
ಇಲ್ಲಿಂದ ಕೆಂಗೇರಿ ತಾವರೆಕೆರೆ ಮೇನ್ ರೋಡ್ ಕೊಂಪಾಟ್ ಬರುತ್ತೆ ಗೊತ್ತಾ, ಅಲ್ಲಿಂದ 1.5.
ಇವಾಗ ನೀವು ಯಾವ್ದೋ ಒಂದು ಪ್ರಾಡಕ್ಟ್ ನ ನೀವು ತಗೋಬೇಕು, ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಯಾರು ಹೇಳ್ಕೊಡಲ್ಲ, ಯಾರು ಸಪೋರ್ಟ್ ಮಾಡಲ್ಲ. ನಮ್ ಕಂಪನಿ ಸಪೋರ್ಟ್ ಮಾಡುತ್ತೆ. ಮತ್ತೆ ಇದು ಕನ್ನಡಿಗರ ಕಂಪನಿ, ಇದು ಕರ್ನಾಟಕದಲ್ಲಿ ಇರೋದ್ರಿಂದ ಈಗ ಎಲ್ಲಾ ಪ್ರಾಡಕ್ಟ್ ಗಳು ಇವಾಗ ಬೇರೆ ಬೇರೆ ಸ್ಟೇಟ್ ಇಂದ ಬರುತ್ತೆ. ಆದ್ರೆ ನಿಮ್ ಈ ಪ್ರಾಡಕ್ಟ್ ಇಲ್ಲೇ ಸಿಗೋದ್ರಿಂದ ಈಗ ಈಸಿಯಾಗಿ ನೀವು ಗ್ರೋತ್ ಆಗ್ಬೋದು. ನಾನು ಹೇಳೋದು, ಎಲ್ಲರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ದೇಶನ ನಂಬರ್ 1 ಮಾಡೋದಕ್ಕೆ ನೀವು ಸಪೋರ್ಟ್ ಮಾಡಿ.
ಓಕೆ, ಯಾರೇ ಬರಬೇಕಾಗಿತ್ತು, ಕಂಪನಿ ವಿಸಿಟ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಅಡ್ರೆಸ್ ಎಲ್ಲಿ ಬರುತ್ತೆ ತಿಳಿಸ್ಕೊಡಿ ಸರ್, ಲೊಕೇಶನ್ ಎಲ್ಲ.
ಸರ್, ಇದು ನಿಮ್ಮ ಡೀಲರ್ಶಿಪ್ ತಗೊಳ್ಳೋರಾಗ್ಲಿ ಕಸ್ಟಮರ್ ಆಗ್ಲಿ ಇಲ್ಲಿಗೆ ಬರ್ಬೇಕಂತ ಅವಶ್ಯಕತೆ ಇಲ್ಲ. ಸೊ ನೀವು ಫೋನ್ ಕಾಲ್ ಮಾಡಿದ್ರೆ ನಾವೇ ಡೈರೆಕ್ಟ್ ನಿಮ್ಮ ಹತ್ರ ಅಪ್ರೋಚ್ ಮಾಡ್ತೀವಿ. ನೀವು ಕಂಪನಿ ನೋಡ್ಬೇಕು, ಶೋರೂಮ್ ನೋಡ್ಬೇಕು, ನಮ್ಮನ್ನ ಮೀಟ್ ಮಾಡ್ಬೇಕು ಅಂತಂದ್ರೆ ಇದು Kengeri ring road ಅಲ್ಲಿ Mariyappana Palya, Jnanabharathi post, Bengaluru 56, opposite VSS school. ಇಲ್ಲಿ ನಮ್ ಶೋರೂಮ್ ಇದೆ, ಕಂಪನಿ ಔಟ್ಲೆಟ್ ಇದೆ. ನೀವು ಡೈರೆಕ್ಟ್ ಆಗಿ ಇಲ್ಲಿಗೆ ಬರ್ಬೋದು.